ದೀನಬಂಧು ವಾರಪತ್ರಿಕೆಯ ಪ್ರಕಟಣೆ. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದ ನಂತರ ಜ್ಯೋತಿಬಾ ಅವರಿಗೆ ಕಾರ್ಯಕರ್ತರ ಕೊರತೆ ಬೀಳಲಿಲ್ಲ. ಇವರಲ್ಲಿ ಶ್ರೀ ಕೃಷ್ಣರಾವ್ ಪಾಂಡುರಂಗ ಬಾಲೇಕರ ಪ್ರಮುಖರು. ಅವರು ಪುಣೆ ಜಿಲ್ಲಾ ನ್ಯಾಯಾಲಯದಲ್ಲಿ ಕಾರಕುನರಿದ್ದರೂ ಸತ್ಯಶೋಧಕ ಸಮಾಜದ ಸೇವಾ ಕಾರ್ಯವನ್ನು ನಡೆಸಲು ನಿರ್ಧರಿಸಿ 1874ರಲ್ಲಿ ಸರ್ಕಾರಿ ನೌಕರಿಗೆ ರಾಜೀನಾಮೆ ನೀಡಿದರು. ಸಮಾಜದ ಪ್ರಚಾರ ಬೇರೆ ಬೇರೆ ಜಾಗಗಳಲ್ಲಿ ನೆರವೇರಿಸುತ್ತಾ ಪವಾಡ ಕವನ ಹಾಡುತ್ತಾ ಉಪದೇಶ ನೀಡುತ್ತಿದ್ದರು. ಕಾಲಾಂತರದಲ್ಲಿ ಬೊಂಬಾಯಿಯ ತೆಲುಗು ಭಾಷಿ ಸತ್ಯಶೋಧಕ ನೇತಾರರು ಪುಣೆಯಿಂದ ಸಮಾಜದ ಪ್ರಚಾರ ಕಾರ್ಯಕ್ಕೆ ಅನುಕೂಲವಾಗುವ ಸಮಾಚಾರ ಪತ್ರಿಕೆ ಶುರು ಮಾಡಲು 1200 ರು ಖರ್ಚು ಮಾಡಿ ಮುದ್ರಣಾಲಯ ಖರೀದಿಸಿ ಅದನ್ನು ಜ್ಯೋತಿಬಾ ಅವರಿಗೆ ಕೊಟ್ಟರು. ಇವರಲ್ಲಿ ಶ್ರೀ ರಾಮಯ್ಯ ವೆಂಕಯ್ಯ ಅಯ್ಯವಾರು ಮತ್ತು ಶ್ರೀ ವೆಂಕು ಬಾಳಾಜಿ ಕಾಲೇವಾರ ಪ್ರಮುಖರಿದ್ದರು. ನಂತರ ಒಂದು ಸಭೆಯಲ್ಲಿ ಪತ್ರಿಕೆ ಪ್ರಕಟಣೆಯ ಬಗ್ಗೆ ಚರ್ಚೆ ನಡೆಸಿ ಪತ್ರಿಕೆಯನ್ನು ಹೊರತರುವ ಹೊಣೆಗಾರಿಕೆಯನ್ನು ಶ್ರೀ ಬಾಲೇಕರ ಅವರು ವಹಿಸಿಕೊಂಡರು. ಪುಣೆಯ ಸಮಾಜದವರು ಬೊಂಬಾಯಿಯ ಸಮಾಜಕ್ಕೆ ಈ ಸಂಗತಿಯನ್ನು ತಿಳಿಸಿದರು. ಮುದ್ರಣಾಲಯದ ಒಡೆತನದ ಬಗ್ಗೆ ಈ ಎರಡು ಸಮಾಜಗಳ ನಡುವೆ ಪತ್ರ ವ್ಯವಹಾರ ನಡೆಯಿತು. ಯಾವ ನಿಷ್ಕರ್ಷೆಯೂ ಆಗಲಿಲ್ಲವಾಗಿ ಮುದ್ರಣಾಲಯವನ್ನು ಬೊಂಬಾಯಿಗೆ ವಾಪಸ್ಸು ಕಳಿಸಲಾಯಿತು. ಇದರಿಂದ ಶ್ರೀ ಬಾಲೇಕರ ಅವರು ನಿರಾಶೆಗೊಳ್ಳಲಿಲ್ಲ. ಅವರ ಸ್ವಂತ ಖರ್ಚಿನಿಂದ ಮುದ್ರಣಾಲಯ ಖರೀದಿಸಿ ದೀನಬಂಧು ವಾರಪತ್ರಿಕೆಯ ಮೊದಲನೆಯ ಸಂಚಿಕೆಯನ್ನು 1877ನೇ ಜನವರಿಯಂದು ಪ್ರಕಟಿಸಿದರು. ಬೋಳು ತಲೆಯ ಮೇಲೆ ಬಿಲ್ಪತ್ರೆಕಾಯಿ ಎಂಬ ನಾಣ್ಣುಡಿಯಂತೆ ದೀನಬಂಧು ವಾರಪತ್ರಿಕೆಯ ಸ್ಥಿತಿಯಾಯಿತು. ಅದೇ ವರ್ಷ ಭಯಂಕರ ಬರಗಾಲ ಬಂತು. ಈ ಕಠಿಣ ಸ್ಥಿತಿಯಲ್ಲಿ ದೀನಬಂಧು ವಾರಪತ್ರಿಕೆ ದೀನರ ಸೇವೆಯನ್ನು ಮಾಡಲು ಪಣತೊಟ್ಟಿತು. ಸರ್ಕಾರಿ ಅಧಿಕಾರಿಗಳ ಹೊಣೆಗೇಡಿತನವನ್ನು ಕಟುವಾಗಿ ಪತ್ರಿಕೆಯಲ್ಲಿ ಟೀಕಿಸಲಾಯಿತು. ಬರಗಾಲದ ಕರುಣಾಪೂರಿತ ನಿಜಾಂಶವನ್ನು ಹೊರಗೆಡಹುವ ಪ್ರಬಂಧಗಳನ್ನು ಪತ್ರಿಕೆ ಪ್ರಕಟಿಸಿತು. ರೈತರ ಚಾಟಿ ತಲೆಬರಹದ ಈ ಪ್ರಬಂಧಗಳನ್ನು ಜ್ಯೋತಿಬಾ ಬರೆದಿದ್ದರು.
ಶ್ರೀ ವಿಷ್ಣುಶಾಸ್ತ್ರಿ ಚಿಪಳೂಣುಕರ ಜ್ಯೋತಿಬಾ ಅವರ ವಿರೋಧಿ. ಅವರು ಆಗಾಗ್ಗೆ ಜ್ಯೋತಿಬಾ ಮತ್ತು ಅವರ ಕಾರ್ಯವನ್ನು ಟೀಕಿಸಿ ಗೇಲಿ ಮಾಡುತ್ತಿದ್ದರು. ದೀನಬಂಧುವಿನಲ್ಲಿ ಶ್ರೀ ಚಿಪಳೂಣುಕರ ಅವರ ಟೀಕೆಗೆ ತಕ್ಕ ಉತ್ತರ ಕೊಡಲಾಗುತ್ತಿತ್ತು. ಈಚೆಗೆ ಕೆಲವು ದಿನಗಳಿಂದ ಇದರ ಪ್ರಕಟಣೆ ನಿಂತಿದೆ. ಜ್ಯೋತಿಬಾ ಅವರ ಉಯಿಲು. ದಿನಾಂಕ 10/7/1889ರಂದು ಜ್ಯೋತಿಬಾ ತಮ್ಮ ಉಯಿಲಿನಲ್ಲಿ ಹೀಗೆ ಬರೆದಿದ್ದಾರೆ. ಶ್ರೀ ರಾಜಾರಾಮ ಗೋವಿಂದ ಫುಲೆ ನಮ್ಮ ಅಣ್ಣ. ಅವರು ತೀರಿಕೊಂಡರು. ನಾನು ಅವರು ಬೇರೆ ಬೇರೆಯಾದ ದಿನದಿಂದ ನಾವು ನಮ್ಮ ನಮ್ಮ ಉದ್ಯೋಗ ವ್ಯವಸಾಯ ಮಾಡಿಕೊಂಡು ಚರ ಹಾಗೂ ಸ್ಥಿರ ಆಸ್ತಿ ಗಳಿಸಿದೆವು. ನಮ್ಮ ನಮ್ಮ ಆಸ್ತಿಗೆ ನಾವೇ ಒಡೆಯರು. ನಾನು ಅಪುತ್ರಕ. ಗಂಜಪೇಟೆಯಲ್ಲಿ ಕೇಸೋಪಂತ ಸಿಂಧಿ ಇವರ ಮನೆಯಲ್ಲಿ ವಾಸವಾಗಿದ್ದ ಕಾಶಿಬಾಯಿ ಹಡೆದ ನಂತರ ನನ್ನ ಹೆಂಡತಿ ಹೊಕ್ಕಳನ್ನು ಕತ್ತರಿಸಿ ಅವಳ ಮಗನನ್ನು ತನ್ನ ಮಗನಂತೆ ಬೆಳೆಸಿದಳು. ನಾವಿಬ್ಬರು ಯಶವಂತ ಎಂದು ಮಗನಿಗೆ ನಾಮಕರಣ ಮಾಡಿದೆವು. ಅವನ ವಯಸ್ಸು ಈಗ ಸುಮಾರು 13 ವರ್ಷವಿರಬಹುದು. ನಮ್ಮಿಬ್ಬರ ನಂತರ ನಮ್ಮ ಚರ ಸ್ಥಿರ ಸ್ವತ್ತುಗಳಿಗೆ ಯಶವಂತನೇ ಒಡೆಯ. ವಯಸ್ಕನಾದ ಬಳಿಕ ವಂಶಪರಂಪರೆಯಂತೆ ಅವನೇ ಈ ಸಂಪತ್ತಿಗೆ ಉತ್ತರಾಧಿಕಾರಿ. ಅವನೇ ಇದನ್ನು ಭೋಗಿಸುವವನು. ನಮ್ಮ ಸಂಪತ್ತಿನ ಮೇಲೆ ನಮ್ಮ ಸಂಬಂಧೀಕರದ್ದಾಗಲಿ, ಸೋದರನ ಮಗ ಗಣಪತ ರಾಜ ರಾಮ ಪುಲಿಯದಾಗಲಿ ಯಾವ ಅಧಿಕಾರ ಒಡೆತನಕ್ಕೆ ಆಸ್ಪದವಿಲ್ಲ. ನಮ್ಮ ಮಗ ಯಶವಂತ ಇನ್ನೂ ಚಿಕ್ಕವನು. ನಾನು ನನ್ನ ಮಡದಿ ಇಬ್ಬರೂ ಅವನನ್ನು ಸಾಕಿ ಸಲಹಿ ಓದಿಸುತ್ತಿದ್ದೇವೆ. ಚಿರಂಜೀವಿ ಯಶವಂತನು ಶೋಷಣೆಗೊಳಗಾದ ಅಜ್ಞಾನಿ ದೀನದಲಿತರಾದ ಶೂದ್ರ ಅತಿಶೂದ್ರ ಸೋದರರಿಗೆ ಅವರ ಮಾನವೀಯ ಅಧಿಕಾರದ ಅರಿವು ಮಾಡಿಕೊಡಬೇಕು. ಧೂರ್ತರೂ ಠಕ್ಕರೂ ಆದ ಆರ್ಯಭಟ ಬ್ರಾಹ್ಮಣರ ಮುಷ್ಟಿಯಿಂದ ಅವರನ್ನು ಬಿಡಿಸಲು ತನ್ನ ಜೀವನವನ್ನು ಮುಡಿಪಾಗಿಟ್ಟು ಬಾಳು ಬದುಕನ್ನು ಸಾರ್ಥಕಗೊಳಿಸಬೇಕು. ಇದೇ ನಮ್ಮ ಮುಖ್ಯ ಉದ್ದೇಶ. ನಮ್ಮ ಉದ್ಧಾರಕ್ಕೆ ಕಟಿಬದ್ಧ ಬ್ರಿಟಿಷ್ ಸರ್ಕಾರದೊಂದಿಗೆ ಸಹಕರಿಸಲು ಅವನು ತನ್ನ ಪ್ರಾಣದ ಮೇಲಿನ ಆಸೆಯನ್ನೂ ತೊರೆಯಬೇಕು. ನಮ್ಮ ಆಯಸ್ಸು ತೀರಿದ ಮೇಲೆ ಸತ್ಯ ಸಮಾಜದ ಧ್ಯೇಯೋದ್ದೇಶಗಳನ್ನು ಅನುಸರಿಸಿ ನಮ್ಮಿಬ್ಬರ ಅಂತ್ಯ ಸಂಸ್ಕಾರ ಮಾಡುವ ಅಧಿಕಾರ ಕೇವಲ ಯಶವಂತನಿಗಿದೆ. ನಮ್ಮಿಬ್ಬರ ಕಳೇಬರವನ್ನು ವಂಶಪರಂಪರೆಯಂತೆ ಉಪ್ಪು ಹಾಕಿ ಹೂಳಬೇಕು.
ನನ್ನ ಸಾವಿನ ನಂತರ ಯಶವಂತ ಚಾಚೂ ತಪ್ಪದೆ ಸ್ಕೂಲಿಗೆ ಹೋಗಿ ಕಲಿತು ಮೆಟ್ರಿಕ್ ಪರೀಕ್ಷೆಯಲ್ಲಿ ಪಾಸಾಗಿ ಇತರ ಡಿಗ್ರಿ ಗಳಿಸುವುದರಲ್ಲಿ ಆಸೆ ತೋರದೆ ದಾರಿ ಹೋಕನಂತೆ ಬೇರೆ ಹುಡುಗರಂತೆ ನಡೆದುಕೊಂಡರೆ ನನ್ನ ಹೆಂಡತಿ ಮತ್ತು ಸತ್ಯಶೋಧಕ ಸಮಾಜದ ಅಧಿಕಾಧಿಕ ಸದಸ್ಯರ ಸಮ್ಮತಿಯಂತೆ ನನ್ನ ಭಾಗದ ಪುಣೆಯ ಮನೆ ನಂಬರ್ 394 ಇಲ್ಲವೇ ಖಾನವಡಿಯಲ್ಲಿ ನನ್ನ ಪಾಲಿನ ಮನೆ, ಹೊಲ, ತೋಟ ಮತ್ತು ಬಾವಿಯನ್ನು ಯಶವಂತನಿಗೆ ಒಪ್ಪಿಸಬಹುದು. ಉಳಿದ ಸಂಪತ್ತಿನ ಮೇಲೆ ಯಶವಂತನ ಅಧಿಕಾರವನ್ನು ರದ್ದುಪಡಿಸಲಿ. ಸಮಾಜದ ಸದಸ್ಯರ ಬಹುಮತದಂತೆ ಯಶವಂತನ ಬದಲಾಗಿ ಮಾಲಿ, ಕುಣಬಿ, ಧನ್ಗರ ಮುಂತಾದ ಶೂದ್ರ ಜಾತಿಗಳಲ್ಲಿ ಅತ್ಯಂತ ಬುದ್ಧಿವಂತನೂ ಸುಯೋಗ್ಯನೂ ಆದ ಹುಡುಗನಿಗೆ ನನ್ನ ಸಂಪತ್ತಿನ ಒಡೆತನ ಒಪ್ಪಿಸಿ ಅವನಿಂದ ಎಲ್ಲ ಉಳಿದ ಕೆಲಸ ಕಾರ್ಯಗಳನ್ನು ಮಾಡಿಸತಕ್ಕದ್ದು. ಒಟ್ಟಾರೆ ಹೇಳಬೇಕೆಂದರೆ ಶೂದ್ರ ಅತಿಶೂದ್ರರನ್ನು ತಮ್ಮ ಆಳುಗಳೆಂದು ಭಾವಿಸುವ ಆರ್ಯಭಟ ಬ್ರಾಹ್ಮಣರ ಹಾಗೂ ಅವರ ಅನುಯಾಯಿಗಳ ನೆರಳೂ ನನ್ನ ಕಳೇಬರದ ಅಂತ್ಯ ಸಂಸ್ಕಾರದ ಮೇಲೆ ಬೀಳದಂತೆ ನೋಡಿಕೊಳ್ಳುವುದು, ವಿರೋಧಿಗಳಿಗೂ ಒಳಿತನ್ನು ಮಾಡುವುದು. ಸತ್ಯಶೋಧಕ ಸಮಾಜದ ಚಳುವಳಿ ಮೇಲ್ನೋಟಕ್ಕೆ ಬ್ರಾಹ್ಮಣೇತರರ ವಿದ್ರೋಹವೆಂದು ಅನಿಸುವುದು. ಆಡಳಿತ ಸೂತ್ರ, ಆರ್ಥಿಕ ವ್ಯವಹಾರ ಸಾಧನಗಳು, ಧಾರ್ಮಿಕ ಸಾಮಾಜಿಕ ಸ್ವತ್ತು ಇವೆಲ್ಲ ಬ್ರಾಹ್ಮಣರ ಹಿಡಿತದಲ್ಲಿದ್ದು ಹೆಚ್ಚಾಗಿ ಬ್ರಾಹ್ಮಣೇತರರ ಜೀವನ ಸಂತಪ್ತವಾಗಿ ಬರಡಾಗಿದ್ದುದರಿಂದ ಈ ಚಳುವಳಿಗೆ ಬ್ರಾಹ್ಮಣೇತರರ ಚಳುವಳಿಯ ರೂಪ ಬಂತು. ಈ ಚಳುವಳಿ ಹಳ್ಳಿಗರ ಅಜ್ಞಾನವನ್ನು ದೂರ ಮಾಡಿ ಅವರ ಬಾಳನ್ನು ಸುಧಾರಿಸುವುದಾಗಿದೆ. ಹಳ್ಳಿಗಳ ಮೇಲೆ ಪರಿಣಾಮ ಬೀರುವ ಸಮಾಜ ಸುಧಾರಣೆಯ ಈ ಚಳುವಳಿ ಹೊಸದು. ಇದೇ ಕಾಲಕ್ಕೆ ರತ್ನಗಿರಿಯ ಸರ್ಕಾರಿ ಮಾಧ್ಯಮಿಕ ಶಾಲೆಯ ಶಿಕ್ಷಕರಾಗಿದ್ದ ಶ್ರೀ ವಿಷ್ಣುಶಾಸ್ತ್ರಿ ಚಿಪಳೂಣುಕರ ಅವರ ತಂದೆ ತೀರಿಕೊಂಡರು. ನಂತರ 1879ರಲ್ಲಿ ಶ್ರೀ ವಿಷ್ಣುಶಾಸ್ತ್ರಿ ಚಿಪಳೂಣುಕರ ಅವರು ಪುಣೆಗೆ ಬಂದು ಸೇರಿದರು. ಮರಾಠಿ ಭಾಷೆಯಲ್ಲಿ ಪ್ರಕಾಂಡ ಪಂಡಿತರಾಗಿದ್ದ ಅವರನ್ನು ಮರಾಠಿ ಭಾಷೆಯ ಶಿವಾಜಿ ಎಂದು ಕರೆಯಲಾಗುತ್ತಿತ್ತು.
ಅವರು ತಮ್ಮ ನೌಕರಿಗೆ ರಾಜೀನಾಮೆ ನೀಡಿ ಲೋಕಮಾನ್ಯ ತಿಲಕ, ಗೋಪಾಲ ಗಣೇಶ ಆಗರ್ಕರ ಅವರಿಬ್ಬರ ಸಹಾಯದಿಂದ 1880ರಲ್ಲಿ ಒಂದು ಇಂಗ್ಲಿಷ್ ಸ್ಕೂಲು ಆರಂಭಿಸಿದರು. ಮುಂದೆ ಅವರಿಗೆ ಪಾಠ ಪ್ರವಚನದಲ್ಲಿ ಆಸಕ್ತಿ ಕಮ್ಮಿಯಾಗಿ ಅವರು ಚಿತ್ರಶಾಲಾ ಮುದ್ರಣಾಲಯ, ಕಿತಾಬಾಖಾನ ಪುಸ್ತಕ ಭಂಡಾರ, ನಿಬಂಧಮಾಲಾ ಪತ್ರಿಕೆ ಇವುಗಳೊಂದಿಗೆ ಸೇರಿಕೊಂಡರು. ಶೋಷಕ ಬ್ರಾಹ್ಮಣ ಪುರೋಹಿತಶಾಹಿಯನ್ನು ಬುಡಮೇಲು ಮಾಡಲು ಜ್ಯೋತಿಬಾ ಪಣತೊಟ್ಟಿದ್ದರೆ, ಶ್ರೀ ವಿಷ್ಣುಶಾಸ್ತ್ರಿ ಚಿಪಳೂಣಕರ ಅವರು ಆ ಕಟ್ಟುಪಾಡುಗಳ ಕಟ್ಟ ಸಮರ್ಥಕರೂ ಸಂರಕ್ಷಕರೂ ಆಗಿದ್ದರು. ಪೇಶವಾಶಾಹಿಯ ಗತವೈಭವದ ಮೋಹದಿಂದ ಪ್ರೇರಿತರಾಗಿ ಅವರು ಹಳೆಯ ಆಚಾರ ವಿಚಾರಗಳನ್ನು ಹಾಡಿ ಹೊಗಳುತ್ತಿದ್ದರು. ಹೀಗಾಗಿ ಹಿಂದೂ ಧರ್ಮ, ಹಿಂದೂ ರೂಢಿಗಳು, ಪರಂಪರಾಗತ ಆಚಾರ ವಿಚಾರಗಳು, ಸಂಸ್ಕೃತಿ ಇವುಗಳನ್ನು ಟೀಕೆ ಮಾಡುವವರ ಮೇಲೆ ತಮ್ಮ ಹರಿತವಾದ ಲೇಖನಿಯಿಂದ ಪ್ರಹಾರ ಮಾಡುತ್ತಿದ್ದರು. ಆ ಕಾಲದ ಸಮಾಜ ಸುಧಾರಕರು ಆಗಾಗ್ಗೆ ವಿಷ್ಣುಶಾಸ್ತ್ರಿ ಚಿಪಳೂಣಕರ ಅವರ ಆಕ್ರಮಣಕ್ಕೆ ತುತ್ತಾಗುತ್ತಿದ್ದರು. ರೋಷ, ಕ್ಷುದ್ರತೆ, ದ್ವೇಷ ಇವುಗಳಿಂದ ತುಂಬಿದ ವಿಷ್ಣುಶಾಸ್ತ್ರಿಗಳ ಲೇಖನದಲ್ಲಿ ತರ್ಕಕ್ಕಾಗಲಿ ವಾಸ್ತವಾಂಶಕ್ಕಾಗಲಿ ಅವಕಾಶವಿರಲಿಲ್ಲ. ಅವರು ಮೂರ್ತಿಭಂಜಕನ ಆವೇಶದಿಂದ ಜ್ಯೋತಿಬಾ ಅವರ ಮೇಲೆ ಕೆಂಡ ಕಾರುತ್ತಿದ್ದರು. ಅವರು ಜ್ಯೋತಿಬಾ ಅವರನ್ನು ಶೂದ್ರರ ಗುರು, ಶೂದ್ರರ ಶಂಕರಾಚಾರ್ಯ, ಶೂದ್ರ ಸಂಸ್ಥಾಪಕ ಎಂದು ಅಪಹಾಸ್ಯ ಮಾಡಿ ಅವರ ಪ್ರತಿಯೊಂದು ಕೆಲಸವನ್ನು ಕಟುವಾಗಿ ಟೀಕಿಸುತ್ತಿದ್ದರು. ಆದರೆ ಬೌದ್ಧಿಕ ಮಟ್ಟದಲ್ಲಿ ಅವರು ಜ್ಯೋತಿಬಾ ಅವರ ನಿಲುವನ್ನು ಖಂಡಿಸಲಾಗಲಿಲ್ಲ. ಅವರು ಜ್ಯೋತಿಬಾ ಅವರ ಭಾಷೆ ಮತ್ತು ಪದಗಳಲ್ಲಿನ ತಪ್ಪುಗಳನ್ನು ಬೊಟ್ಟು ಮಾಡಿ ತೋರಿಸುತ್ತಿದ್ದರು. ಜ್ಯೋತಿಬಾ ಬ್ರಾಹ್ಮಣರನ್ನು, ಅದರಲ್ಲಿಯೂ ವಿಶೇಷವಾಗಿ ಚಿತ್ಪಾವನ ಬ್ರಾಹ್ಮಣರನ್ನು ಟೀಕಿಸುತ್ತಿದ್ದರು. ಇದನ್ನು ಲಕ್ಷಿಸಿ ವಿಷ್ಣುಶಾಸ್ತ್ರಿ ಚಿಪಳೂಣಕರ ಹೀಗೆ ಬರೆದರು: ಚಿತ್ಪಾವನ ಬ್ರಾಹ್ಮಣರು ಚಿತೆಯಿಂದ ಹುಟ್ಟಿದರೋ, ಪರ್ಷಿಯಾದಿಂದ ಬಂದರೋ, ಚತುರರೋ ದುಷ್ಟರೋ ಆಗಿದ್ದರೂ ಒಂದು ಮಾತಂತೂ ನಿಜ, ಅವರಲ್ಲಿ ಜ್ಞಾನ ಭಂಡಾರದ ಕೀಲಿಕೈಗಳಿವೆ. ಹೀಗಾಗಿ ಅವರು ಸಹಕರಿಸದಿದ್ದರೆ ಇತರ ಜಾತಿಯವರಿಗೆ ಯಾವ ತರನ ಲಾಭವೂ ಆಗದು. ವ್ಯಂಗ್ಯಪೂರ್ಣವಾಗಿ ಮುಂದೆ ಅವರು ಬರೆಯುತ್ತಾ, ಒಂದು ಕಡೆ ಹಡಪಸರ ಹಳ್ಳಿ, ಮತ್ತು ಬೇರೊಂದು ಕಡೆ ಬಾಂಬುರ್ಡಾ ಹಳ್ಳಿ. ಪುಣೆಯಿಂದ 10-12 ಮೈಲು ಅಂತರದಲ್ಲಿನ ಈ ಎರಡು ಹಳ್ಳಿಗಳೇ ಸತ್ಯಶೋಧಕ ಸಮಾಜದ ದೂರವಾದ ಎಲ್ಲೆಗಳಾಗಿವೆ. ಲೆಕ್ಕಕ್ಕೆ ಬಾರದ ಆ ಸಮಾಜದ ಮೇಲೆ ನಾವು ಶಸ್ತ್ರಪ್ರಹಾರ ಮಾಡುವುದಿಲ್ಲ. ಧವಳ ಯಶಸ್ಸಿನ ಸ್ಮಾರಕವಾಗಿ ಸತ್ಯಶೋಧಕ ಸಮಾಜದ ಮಂದಿರದ ಎದುರಿನಲ್ಲಿ ಜ್ಯೋತಿಬಾ ಅವರ ಪ್ರತಿಮೆ ಪ್ರತಿಷ್ಠಿತವಾದಂದು ಈ ಸಮಾಜದ ಅಸ್ತಿತ್ವದ ಬಗ್ಗೆ ವಿಚಾರ ಮಾಡುವುದು ಯೋಗ್ಯವಾದೀತು ಎಂದು ಚಿಪಳೂಣಕರ ಟೀಕಿಸಿದರು. ಇಂದು ಮಹಾರಾಷ್ಟ್ರದ ಮೂಲೆ ಮೂಲೆಯಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಪ್ರತಿಮೆಗಳಿವೆ. ಇವು ಅವರ ಧವಳ ಯಶಸ್ಸಿನ ಗುರುತಾಗಿವೆ. ಆದರೆ ಮರಾಠಿ ಭಾಷೆಯ ಶಿವಾಜಿ ಎನಿಸಿದ್ದ ವಿಷ್ಣುಶಾಸ್ತ್ರಿ ಚಿಪಳೂಣಕರ ಅವರ ಪ್ರತಿಮೆ ಪುಣೆಯನ್ನು ದಾಟಲಿಲ್ಲ. ಆಗಾಗ ಚಿಪಳೂಣಕರ ಜ್ಯೋತಿಬಾ ಅವರನ್ನು ಕಟುವಾಗಿ ಟೀಕಿಸಿದರು. ಜ್ಯೋತಿಬಾ ಅವರೊಂದಿಗೆ ಶಿಷ್ಟಾಚಾರದಿಂದ ನಡೆದುಕೊಳ್ಳುತ್ತಿದ್ದರು. ಸರ್ಕಾರದಿಂದ ತಮ್ಮ ಪಾಠಶಾಲೆಗಳಿಗೆ ಆರ್ಥಿಕ ಸಹಾಯವನ್ನು ಅಪೇಕ್ಷಿಸಿದ ಜ್ಯೋತಿಬಾ ಅವರು ಚಿಪಳೂಣಕರ ಅವರ ಇಂಗ್ಲಿಷ್ ಸ್ಕೂಲಿಗೆ ಸರ್ಕಾರ ಹಣ ಸಹಾಯ ಮಾಡಿದರೆ ಅದರ ಪ್ರಗತಿ ತೀವ್ರವಾಗುವುದೆಂದು ಸರ್ಕಾರಕ್ಕೆ ಬರೆದರು. ಕೊಲ್ಲಾಪುರ ಸಂಸ್ಥಾನ ನಾಲ್ಕನೇ ಛತ್ರಪತಿ ಶಿವಾಜಿ ಮಹಾರಾಜರ ಸಂಬಂಧವಾಗಿ ಅವರ ದಿವಾನ ಬರ್ವೆ ಮಾನಹಾನಿಯ ದಾವೆ ಹೂಡಿದ. ಈ ಕೇಸು ಬೊಂಬಾಯಲ್ಲಿ ನಡೆದಿತ್ತು. ಆಗ ಚಿಪಳೂಣಕರ ಅವರಿಗೆ 32 ವಯಸ್ಸು. ಅವರು ತೀವ್ರ ಕಾಯಿಲೆ ಬಿದ್ದರು. ಅವರ ಉದರದಲ್ಲಿ ಉರಿಯಾಯಿತು. ಅವರು ಮಿಣುಕೆ ಹಣ್ಣು ತಿಂದರು. ಇದರಿಂದ ದೇಹಸ್ಥಿತಿ ಮತ್ತಷ್ಟು ಕೆಟ್ಟಿತು. ಈ ವಿಷಯ ಜ್ಯೋತಿಬಾರವರ ಗಮನಕ್ಕೆ ಬಂತು. ಅವರು ಒಡನೆಯೇ ತಮ್ಮ ಗೆಳೆಯರೂ ಚಳುವಳಿಯ ಪ್ರಮುಖರೂ ಆದ ಡಾಕ್ಟರ್ ವಿಶ್ರಾಮ ರಾಮ್ಜಿ ಗೋಲೆಯವರನ್ನು ಕಳಿಸಿದರು. ಡಾಕ್ಟರ್ ಗೋಲೆಯವರು ಚಿಪಳೂಣಕರ ಅವರನ್ನು ನೋಡಲು ಹೋದರು. ಆಗ ಅವರಿಗೆ ಜ್ಞಾನವಿರಲಿಲ್ಲ. ಅವರು, ಚಾಚಾಜಿ, ನಾನು ಸತ್ತೆ, ನನಗೆ ನೀರು ಬೇಕು ಎಂದು ಚೀರಿದರು. ಮತ್ತೆ ಜ್ಞಾನ ಬಂದಾಗ ಅವರು ಡಾಕ್ಟರ್ ಗೋಲೆ ಅವರನ್ನು ನೋಡಿದರು. ಚಿಪಳೂಣಕರ ತಾರಸ್ವರದಲ್ಲಿ ಹೇಳಿದರು, ನನಗೆ ನಿಮ್ಮ ಔಷಧಿ ಬೇಡ, ನಾನು ವಿಷ ಕುಡಿದು ಸಾಯ ಬಯಸುವುದಿಲ್ಲ. ಅವರಿಗೆ ಡಾಕ್ಟರ್ ಗೋಲೆ ಯಾವ ಔಷಧವನ್ನು ಕೊಡದೆ ಹೇಳಿದರು, ನಾನು ನಾಳೆ ನಾಡಿದ್ದು ಬೇರೊಬ್ಬ ವೈದ್ಯರನ್ನು ಕಳಿಸುವೆನು.
ಕೊಲ್ಲಾಪುರದ ಕೇಸಿನಿಂದ ಚಿಪಳೂಣುಕರ ಮನಸ್ಸಿನ ಮೇಲೆ ಭಾರಿ ಒತ್ತಡ ಬಿತ್ತು. ಅವರ ಮನೋಸ್ಥೈರ್ಯ ಕೆಟ್ಟಿತ್ತು. ದಿನಾಂಕ 17/3/1882ರಂದು ಮುಂಜಾನೆ ಅವರ ಪ್ರಾಣಪಕ್ಷಿ ಹಾರಿಹೋಯಿತು. ಆಗ ಕೊಲ್ಲಾಪುರ ಕೇಸಿನ ಕಾರಣದಿಂದ ಭೀತರಾದ ಚಿಪಳೂಣುಕರ ವಿಷ ಸೇವಿಸಿ ಅಸು ನೀಗಿದರೆಂಬ ಗಾಳಿ ಸುದ್ದಿ ಹಬ್ಬಿತು. ಇದರಿಂದಾಗಿ ಪೊಲೀಸರು ಚಿಪಳೂಣುಕರ ಅವರ ಸಂಬಂಧಿಗಳಿಗೂ ಗೆಳೆಯರಿಗೂ ಹೀಗೆ ಹೇಳಿದರು: ಚಿಪಳೂಣುಕರ ಅವರ ಸಾವು ಸಹಜವಾಗಿ ಆಯಿತೆಂಬ ಪ್ರಮಾಣ ಪತ್ರವನ್ನು ನೀವು ಡಾಕ್ಟರಿಂದ ತರದಿದ್ದರೆ ನಾವು ಅವರ ಕಳೇಬರವನ್ನು ಇಲ್ಲಿಂದ ಸಾಗಿಸಲು ಅನುಮತಿ ನೀಡುವುದಿಲ್ಲ. ಚಿಪಳೂಣುಕರ ಅವರ ಮಿತ್ರನಾದ ಡಾಕ್ಟರ್ ಚಿಕಿತ್ಸೆ ನಡೆಸಿದ್ದನು. ಆದರೆ ಪ್ರಮಾಣ ಪತ್ರ ಕೊಡಲು ನಿರಾಕರಿಸಿದನು. ನಂತರ ನಗರದ ಕೆಲವು ಗಣ್ಯರು ಡಾಕ್ಟರ್ ಗೋಲೆಯವರ ಬಳಿ ಹೋದರು. ಅವರು ಜ್ಯೋತಿಬಾರ ಸಲಹೆ ಕೇಳಿದರು. ಸತ್ತ ತನ್ನ ವಿರೋಧಿಯ ಬಗ್ಗೆ ಜ್ಯೋತಿಬಾ ಅವರಿಗೆ ಕನಿಕರ ಹುಟ್ಟಿತು. ಅವರು ಪ್ರಮಾಣಪತ್ರ ಕೊಡುವಂತೆ ಡಾಕ್ಟರ್ ಗೋಲೆಯವರಿಗೆ ಸೂಚಿಸಿದರು. ಪ್ರಮಾಣಪತ್ರ ದೊರೆತೊಡನೆ ಅದನ್ನು ಪೊಲೀಸರಿಗೆ ತೋರಿಸಲಾಯಿತು. ಒಡನೆಯೇ ಚಿಪಳೂಣುಕರ ಕಳೇಬರ ಸ್ಮಶಾನಕ್ಕೆ ರವಾನೆಯಾಯಿತು. ಅಲ್ಲಿ ಹಾಗೂ ಹೀಗೂ ಒಂದು ಭಾಷಣವಾಯಿತು. ಶವಯಾತ್ರೆಯಲ್ಲಿ ಹೋಗಿದ್ದವರಿಗೆ ಪೊಲೀಸರು ಶವವನ್ನು ಪುನಃ ತಮ್ಮ ವಶಕ್ಕೆ ತೆಗೆದುಕೊಳ್ಳುವರೋ ಹೇಗೆ ಎಂಬ ಆತಂಕವಾಗಿತ್ತು.